ದೇವೇಗೌಡರು ಇವತ್ತು ಹೋರಾಟಗಾರರು. ಪ್ರಾದೇಶಿಕ ಪಕ್ಷ ಇವತ್ತು ಜಾತ್ಯತೀತವಾಗಿ ಹೋರಾಟ ಮುಖಾಂತರ ಕಟ್ಟಿರೋ ಪಕ್ಷ. ನಮ್ಮ ಕರ್ನಾಟಕದಲ್ಲೂ ಬಿಹಾರ ಮಾದರಿನಲ್ಲಿ ಗೆಲ್ತೀವಿ. ಇವತ್ತು ಜೆ ಡಿ ಎಸ್ಸು ಮತ್ತು ನಮ್ಮ ಬಿ ಜೆ ಪಿ ಒಟ್ಟಾಗಿ ನೂರ ಅರವತ್ತು ಸೀಟು ಸಾ ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನೈನ್ಟೀನ್ ನೈಂಟಿ ನೈನಲ್ಲಿ ಪ್ರಾದೇಶಿಕ ಪಕ್ಷ, ಪ್ರಾದೇಶಿಕ ಪಕ್ಷಕ್ಕೆ ಮಾನ್ಯತೆ, ನಮ್ಮ ರಾಜ್ಯದ ಬೆಳವಣಿಗೆಗೆ ನೀರು ಜಲ ಎಲ್ಲ ರಕ್ಷಣೆ ಆಗಬೇಕು ಅಂದರೆ ನಮ್ಮ ಪ್ರಾದೇಶಿಕ ಪಕ್ಷಗಳ ಒಂದು ಅನಿವಾರ್ಯತೆ ಇದೆ. ಆ ದೃಷ್ಟಿನಲ್ಲಿ ಪ್ರಾದೇಶಿಕ ಪಕ್ಷ ಹುಟ್ಟಿ ಇವತ್ತು ಪ್ರಧಾನಮಂತ್ರಿ ಆದರು, ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟರ್ ಆದರು, ಇವತ್ತು ಕುಮಾರಣ್ಣವರು ಅಷ್ಟೇ ಸದೃಢವಾಗಿ ಪಕ್ಷವನ್ನು ಕಟ್ಟಿ ಇವತ್ತು ಅವರು ಸಿ ಎಮ್ ಆದರು ಎರಡು ಬಾರಿಯಾಗಿ. ಮತ್ತು ಬಹುಶಃ ಮುಂದಿನ ದಿವಸಗಳಲ್ಲಿ ಅವರೇ ಸಂಪೂರ್ಣವಾಗಿ ಸ್ವಂತ ಶಕ್ತಿ ಮೇಲೆ, ನಮ್ಮ ಪಕ್ಷದ ಪ್ರಾದೇಶಿಕ ಪಕ್ಷದ ಸ್ವಂತ ಶಕ್ತಿ ಮೇಲೆ ಅವರೇ ಮುಖ್ಯಮಂತ್ರಿ ಆಗೋ ಒಂದು ಕನಸು ಇದೆ. ಜನ ಇವತ್ತೆಲ್ಲ ಬೆಂದೋಗಿದ್ದಾರೆ. ಹಾಗಾಗಿ ಅವರೇ ಅನಿವಾರ್ಯತೆ ಇದೆ. ಇವತ್ತು ರಾಜ್ಯ ರೈತರಿಗೆ ಹೋರಾಟಗಾರರು ದೇವೇಗೌಡರು ಇವತ್ತು ಹೋರಾಟಗಾರರು. ಪ್ರಾದೇಶಿಕ ಪಕ್ಷ ಇವತ್ತು ಜಾತ್ಯತೀತವಾಗಿ ಹೋರಾಟ ಮುಖಾಂತರ ಕಟ್ಟಿರೋ ಪಕ್ಷ. ಕುಮಾರಣ್ಣವರು ಇವತ್ತು ರೈತರ ಪರವಾಗಿ ಸಾಲ ಮನ್ನಾ ಮಾಡೋದಿರ್ಬೋದು, ಅನೇಕ ರೈತರ ಜನಸಾಮಾನ್ಯರ ಬಡವರ ಕಟ್ಟಕಡೆಯ ವ್ಯಕ್ತಿಗೂ ಇಂಥ ಒಂದು ಸೌಕರ್ಯಗಳು ತಲುಪಬೇಕು ಅಂತ ಅವರು ಒಳ್ಳೊಳ್ಳೆ ನಿರ್ಧಾರ ಮಾಡಿ ಸುಧಾರಣೆಗಳು ಮಾಡಿ ಇವತ್ತು ದೇಶದಲ್ಲಿ ದೊಡ್ಡ ಸಾಧನೆಗಳು ಮಾಡಿದ್ದಾರೆ. ಹಾಗಾಗಿ ಜನಗಳಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಎಲ್ಲ ನೋಡಿಬಿಟ್ಟು ಇವತ್ತು ಬಹುಶಃ ಈ ಗ್ಯಾರಂಟಿಗಳ ಅನುದಾನದಲ್ಲಿ ಎಷ್ಟು ಅಭಿವೃದ್ಧಿ ಕುಂಠಿತವಾಗಿದೆ, ಕುಮಾರಣ್ಣ ಅಂತ ಒಬ್ಬರು ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕು ಅಂತ ಜನಗಳಲ್ಲಿ ಅನಿವಾರ್ಯತೆಯಾಗಿ ಬಹುಶಃ ಮುಂದಿನ ದಿವಸದಲ್ಲಿ ಇನ್ನೂ ದೊಡ್ಡ ಶಕ್ತಿಯಾಗಿ ಜೆ ಡಿ ಎಸ್ ಪಕ್ಷ ಬರುತ್ತೆ ಮುಂದಿನ ದಿವಸದಲ್ಲಿ. ಹಾಗಾಗಿ ಇವತ್ತು ನಾವು ಎಲ್ಲ ಇವತ್ತು ನಾಳೆ ಬೆಳ್ಳಿ ಹಬ್ಬ ಆಚರಿಸ್ಕೊತಾ ಇದ್ದೀವಿ. ರಾಜ್ಯದ ಜನತೆ ಇವತ್ತು ದೇಶದಲ್ಲಿ ಜೆ ಡಿ ಎಸ್ ಪಕ್ಷ ಈಗ ಹೆಂಗೆ ಜೆ ಡಿ ಯು ಸಾಧನೆ ಮಾಡಿದೆ, ಜನಗಳು ಅವರ ಒಂದು ಅಂಥ ಒಂದು ಅನಿವಾರ್ಯ ಪ್ರಾದೇಶಿಕ ಪಕ್ಷ ಬೇಕು ಅಂತ ಹೆಂಗೆ ಜೆ ಡಿ ಯು ಗೆಲ್ಲಿಸಿದೆ, ಅದೇ ರೀತಿಯಲ್ಲೂ ನಮ್ಮ ಕರ್ನಾಟಕದಲ್ಲೂ ಬಿಹಾರ ಮಾದರಿನಲ್ಲಿ ಗೆಲ್ತೀವಿ. ಇವತ್ತು ಜೆ ಡಿ ಎಸ್ಸು ಮತ್ತು ನಮ್ಮ ಬಿ ಜೆ ಪಿ ಒಟ್ಟಾಗಿ ನೂರ ಅರವತ್ತು ಸೀಟು ಸಾ ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ನಮ್ಮ ನಾಳಿನ ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲ ನಾವು ಪೂರ್ವ ಯೋಜಿತ ಎಲ್ಲ ಕಾರ್ಯಕ್ರಮ ಏನು ಮಾಡಬೇಕು ಅನ್ನೋದು ಎಲ್ಲರೂ ಬನ್ನಿ, ಕಾರ್ಯಕ್ರಮ ಯಶಸ್ವಿಯಾಗಲಿ, ಜೆ ಡಿ ಎಸ್ ಪಕ್ಷ ಸದೃಢವಾಗಿ ಕಟ್ಟಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋಣ.
ರಾಜ್ಯಾಧ್ಯಕ್ಷರಾಗಿ ಕುಮಾರಣ್ಣ ಅವರು ಆಯ್ಕೆ ಆಗಿದ್ದಾರೆ. ಅದು
ಅದು ವರಿಷ್ಠ ತೀರ್ಮಾನ. ಹಾಗಾಗಿ ರಾಜ್ಯಾಧ್ಯಕ್ಷ ಆಗಿರೋದಕ್ಕೆ ನಾವೆಲ್ಲರ ಸಂಪೂರ್ಣ ಸಹಮತ ಇದೆ. ಎಲ್ಲ ನಮ್ಮ ರಾಜ್ಯದ ಜನತೆ ಮತ್ತು ಎಲ್ಲರ ನಾಯಕರ ಬೆಂಬಲದಿಂದ ಅವರು ಮತ್ತೆ ಆಗಿದ್ದಾರೆ. ಅವರೇ ಪಕ್ಷ ಕಟ್ಟಬೇಕು ಅನ್ನೋದು ಜನರ ಉದ್ದೇಶ.
ಕಾರ್ಯಕರ್ತರಿಗೆ ಏನು ಕರೆ ಕೊಡೋಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ದೇಶದ ರಾಜ್ಯದ ಅಭಿವೃದ್ಧಿಗೆ ಇವತ್ತೆಲ್ಲ ಏನೆಲ್ಲ ಅಭಿವೃದ್ಧಿ ಶೂನ್ಯ ಆಗಿದೆ, ಆ ಅಭಿವೃದ್ಧಿ ಶೂನ್ಯ ಇವತ್ತು ಅದು ಕುಂಠಿತವಾಗಿ ಏನು ಬೆಳೀತಾ ಇದೆ, ಅದನ್ನು ಟ್ರೆಂಡನ್ನು ಚೇಂಜ್ ಮಾಡಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಕುಮಾರಣ್ಣವರು ಏನು ಪಂಚರತ್ನ ಯೋಜನೆಗಳ ಮುಖಾಂತರ ಉದ್ಯೋಗ ಇರ್ಬೋದು, ಮಹಿಳೆಯರ ಸ್ವಾವಲಂಬಿ ಜೀವನಕ್ಕಿರ್ಬೋದು, ಇವತ್ತು ರೈತರ ಜೀವನ ಕಟ್ಟೋದಕ್ಕಿರ್ಬೋದು, ಅಂಥ ಒಂದು ನಿಟ್ಟಲ್ಲಿ ಯಾರಾದರೂ ಮುಖ್ಯಮಂತ್ರಿ ಆಗಬೇಕು ಅಂದರೆ ಕುಮಾರಣ್ಣರಾಗಬೇಕು. ಹಾಗಾಗಿ ಎಲ್ಲರೂ ಕಾರ್ಯಕರ್ತರು ಒಗ್ಗಟ್ಟಾಗಿ ಸದೃಢವಾಗಿ ಜೆ ಡಿ ಎಸ್ ಪಕ್ಷನ ಬೆಳೆಸಬೇಕು ಅನ್ನೋದೇ ತಮ್ಮೆಲ್ಲರಲ್ಲೂ ನಾನು ಕೋರ್ತೀನಿ.